Back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕ್ಲಾಸ್ ಫಿಫ್ಟೀನ್ ವಿಡಿಯೋದಲ್ಲಿ ನಾನು ಏನನ್ನೇ ಹೇಳ್ಕೊಡ್ತಾ ಇದ್ದೀನಿ. ನಾನು ಡಬ ಸಿಂಗಲ್ ಬಟನ್ ಹೋಲ್ ಸ್ಟಿಚ್ ಮತ್ತು ಡಬಲ್ ಬಟನ್ ಹೋಲ್ ಸ್ಟಿಚ್ಚನ್ನು ಹೇಳ್ಕೊಟ್ಟಿದ್ದೆ. ಅದರಲ್ಲಿ ಮುಂದುವರಿದ ಭಾಗ ರೌಂಡಲ್ಲಿ ಸರ್ಕಲಲ್ಲಿ ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕೋದು ಹೇಗೆ ಅಂತ. ಮತ್ತು ಒಬ್ಬರು ವೀವರ್ಸು ಸಬ್ಸ್ಕ್ರೈಬರ್ಸ್ ಕೇಳಿದರು, ಇದನ್ನು ಯಾವ ರೀತಿ ಡಿಸೈನನ್ನು ಮಾಡ್ತೀರಾ ಅಂತ. ಈಗ ನಾನು ಮಾಡ್ತೀನಲ್ಲ ಡಿಸೈನ್ ನೋಡಿ, ಅದನ್ನು ಬ್ಲೌಸಲ್ಲಿ ಯಾವುದೇ ಜಾಗದಲ್ಲಾದ್ರೂ ನೆಕ್ಲೈನ್ ಆದಮೇಲೆ ಡಿಸೈನನ್ನು ಮಾಡ್ಬೋದು, ಅಷ್ಟು ಚೆನ್ನಾಗಿ ಆ ಡಿಸೈನ್ ಬರುತ್ತೆ. ಈಗ ನಿಮಗೆ ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಉತ್ತರ ಸಿಗುತ್ತೆ ಅಂತ ಅಂದ್ಕೊತೀನಿ. ನಿಮಗೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲಿ ಬನ್ನಿ, ಈಗ ಮಾರ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಫಸ್ಟು ಒಂದು ಸರ್ಕಲ್ ಒಂದು ನೋಡಿ, ಇದನ್ನು ಇಡುವಷ್ಟು. ನೀವು ಇದು ಇಷ್ಟೇ ಇಡಬೇಕು ಅಂತಿಲ್ಲ, ನಾನು ಇಷ್ಟಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಸರ್ಕಲನ್ನು ಹಾಕ್ಬೋದು. ಇದಕ್ಕೆ ಗ್ಲಾಸನ್ನಾದರೂ ಹಾಕ್ಬೋದು. ನೋಡಿ, ಎಷ್ಟು ಇಷ್ಟು ಇಟ್ಟರೆ ಅಷ್ಟು. ಜೊತೆಗೆ ಇದು ಇದ್ರ ಸುತ್ತ ಒಂದು ಒಂದು ಸರ್ಕಲ್ ನೋಡಿ, ಇದ್ರ ಸುತ್ತ ಒಂದು. ಇನ್ನು ಇದಿಷ್ಟೇ ಚಿಕ್ಕದಾಗೇ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಎಷ್ಟು ಅನುಕೂಲ ಆಗುತ್ತೆ, ಡಿಸೈನ್ ನಿಮಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೋ ಅಷ್ಟು ನೀವು ಸರ್ಕಲನ್ನು ಮಾಡ್ಕೊಂಡು ಈ ಡಿಸೈನನ್ನು ಮಾಡ್ಬೋದು. ಯಾವ ರೀತಿ ಅಂತ ಈಗ ತೋರಿಸ್ತೀನಿ. ಈಗ ಸರ್ಕಲನ್ನು ಮಾಡಿ ಆಗಿದೆ. ಈಗ ಬನ್ನಿ, ಆ್ಯಸ್ it is ನಾವು ದಾರನ ಎರಡೆಳೆ ದಾರನ ತಗೋಬೇಕು, ಸಿಲ್ಕ್ ಥ್ರೆಡನ್ನು. ಅದಕ್ಕೆ ನೋಡಿ ಈ ರೀತಿ ಗಂಟು ಹಾಕೊಳ್ಳೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ ಈಗಾಗಲೇ. ನೋಡಿ, ಈ ರೀತಿ ಗಂಟನ್ನು ಹಾಕಬೇಕಾಗತ್ತೆ. ನೋಡಿ, ಹಾಕೊಂಡು ಈಗ ನೋಡೋಣ, ಅಷ್ಟು ಶುರು ಮಾಡೋಣ. ಈಗ ಈಗ ನೋಡಿ, ಬಟನ್ ಹೋಲ್ ಸ್ಟಿಚ್ಚನ್ನು ಸರ್ಕಲಲ್ಲಿ ಯಾವ ರೀತಿ ಹಾಕೋದು ಅಂತ, ಈ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ ನೀವು ನೋಡ್ಬೋದು. ನೋಡಿ, ಇದು ಇಲ್ಲಿಗೆ ಬಂದು ಈ ರೀತಿ ಬಂದು ನೋಡಿ, ಇಲ್ಲಿಂದ ಇಲ್ಲಿಂದ ದಾರನ ಹೊರಗಡೆ ತಗೋಬೇಕು. ನೋಡಿ, ಈ ರೀತಿ ದಾರನ ಹೊರಗಡೆ ತಗೊಳ್ಳೋಣ. ತಗೊಂಡು ಮತ್ತು ಇಲ್ಲಿ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕು ನೋಡಿ, ಡಿಸೈನ್ ಯಾವ ರೀತಿ ನಿಮಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ನೀವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಬಟನ್ ಹೋಲ್ ಸ್ಟಿಚ್ ನಾವು ಯಾವುದೇ ಇದನ್ನು ತೋರಿಸ್ಕೊಡ್ತಾ ಇರೋದು ನಿಮಗೆ ಬೇಸಿಕ್ ಅಂತ, ಮತ್ತು ಗ್ರಿಪ್ ಹಿಡಿಯೋದಕ್ಕೆ ಎಲ್ಪ್ ಆಗಲಿ ಅಂತೇಳಿ. ಇದು ಯಾವ ಟೈಮಲ್ಲಾದರೂ ನಿಮಗೆ ಎಲ್ಪ್ ಆಗತ್ತೆ. ನೀವು ಡಿಸೈನ್ ಮಾಡಬೇಕು ಅಂದಾಗ ನಿಮಗೆ ಈಗ ತೋರಿಸ್ತಾ ಇರೋದು ಒಂದು ಡಿಸೈನ್. ನಿಮಗೆ ನಾವು ನೆಕ್ ಲೈನೆಲ್ಲ ಮಾಡಿ ಡಿಸೈನೆಲ್ಲ ಮಾಡಿದ ನಂತರ ನಾವು ಇದನ್ನು ಸೆಂಟ್ರಲ್ಲಿ ಅಥವಾ ಸೈಡಲ್ಲಿ ಎಲ್ಲ ಡಿಸೈನನ್ನು ಮಾಡ್ಕೋಬೋದು. ನಿಮಗೆ ಗೊತ್ತಾಗತ್ತೆ ಅದು ಮಾಡ್ತಾ ಮಾಡ್ತಾ. ಈಗ ನೋಡಿದ್ರೆ ನಿಮ್ಗೆ ಅಷ್ಟಾಗಲ್ಲ. ಈಗ ಏನಿದ್ರು ನೀವು ಬೇಸಿಕನ್ನು ನೀಟಾಗಿ ಕಲಿಬೇಕು. ನೀಟಾಗಿ ಕಲ್ತನ್ ಕಲ್ತ ನಂತರ ಕಾಣಿಸ್ತಾ ಇದೆಯಾ? ಝೂಮ್ ಮಾಡೇ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಂದು ಸೇಮ್ ನಾವು ಅಲ್ಲಿ ಏನು ಮಾಡಿದ್ವೋ ಇದನ್ನು ಸರ್ಕಲಲ್ಲಿ ಮಾಡೋದಷ್ಟೆ. ನೋಡಿ, ಈ ರೀತಿ ಆಗ್ಬಿಡುತ್ತೆ. ಆಗ ನೀವು ನೀಟಾಗಿ ದಾರನ ಎತ್ಕೊಂಡು ಇಲ್ಲಿ ನೋಡಿ, ಈ ರೀತಿ ಆ ಗಂಟುಗಳು ಏನಿದೆ ಅದೇ ಈ ಈ ಡಿಸೈನಲ್ಲಿ ಹೈಲೈಟ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನೀವು ಗಂಟು ಹಾಕ್ತಿರಲ್ಲ, ಕೆಳಗಡೆ ಒಂದು ರೌಂಡ್ ಗಂಟು ರೀತಿ ಬರುತ್ತೆ ನೋಡಿ. ಕೆಳಗಡೆ ಈಗ ಒಂದು ಗಂಟು ರೀತಿ ಬರುತ್ತೆ. ಇದನ್ನು ರಿವರ್ಸ್ ಮತ್ತು ಕೊನೆವರೆಗೂ ವಿಡಿಯೋನ ನೋಡಿ, ಇದನ್ನೇ ನಾವು ರಿವರ್ಸ್ ಆಗಿ ಯಾವ ರೀತಿ ಮಾಡೋದು ಅಂತ ಅದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇದು ಈ ರೀತಿ ಮಾಡ್ತಾಯಿದ್ದೀವಿ. ಕೆಳಗಡೆಗೆ ಎಳ್ಕೋಬೇಕು, ಎಳ್ಕೊಂಡು ಅಲ್ಲೊಂದು ಲಾಕ್ ಮಾಡ್ಕೊಂಡು ಇಲ್ಲಿ ನಾವು ಸೈಡಲ್ಲಿ ಒಂದು ಚೈನನ್ನು ಹಾಕಬೇಕಾಗತ್ತೆ. ಹಾಕೊಂಡು ಇದನ್ನು ಈ ರೀತಿ ಎಳ್ಕೋಬೇಕು. ಈಗ ನೋಡಿ, ಇಲ್ಲಿ ಒಂದು ಚೈನನ್ನು ಹಾಕೊಂಡು ಇದನ್ನು ಇದು ಸೆಂಟರಲ್ಲಿ ಏನಿದೆ ಅಲ್ಲಿಗೆ ಪುನಃ ವಾಪಸ್ ನಾವು ಕೆಳಗಡೆಗೆ ಎಳ್ಕೋಬೇಕಾಗತ್ತೆ. ಎಳ್ಕೊಂಡಾದ್ಮೇಲೆ ಇದು ನೋ ಫುಲ್ಲು ಆದಮೇಲೆ ನಿಮಗೆ ಗೊತ್ತಾಗತ್ತೆ ಏನು ಡಿಸೈನನ್ನು ಮಾಡಬೇಕು ಅಂತ ಹೇಳಿ. ನೋಡಿ, ಇಲ್ಲಿಂದ ಪುನಃ ಇಲ್ಲಿಗೆ ತಗೊಂಡು ಪುನಃ ಅದನ್ನು ಕೆಳಗಡೆಗೆ ಎಳ್ಕೋಬೇಕಾಗತ್ತೆ. ಎಳ್ಕಡೆ ಎಳ್ಕೊಂಡಾದ ನಂತರ ನೋಡ್ತಾ ಇದ್ದೀರಾ ನನ್ನ ಕೈ ಯಾವ ರೀತಿ ರೊಟೇಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಒಂದೇ ಕಡೆಯೇ ಇಟ್ಕೊಂಡು ಯಾವ ರೀತಿ ರೊಟೇಟ್ ಮಾಡ್ಕೋಬೋದು ಅನ್ನೋದನ್ನು ಇವೆಲ್ಲ ನಿಮಗೆ ಗ್ರಿಪ್ ಅಂತಲೇ ಹೇಳಬೇಕು. ಇವೆಲ್ಲ ನಿಮಗೆ ತಿಳ್ಕೊಳ್ಳಿ ಅಂತಲೇ ಈ ವಿಡಿಯೋಗಳನ್ನ ಮಾಡ್ತಾ ಇರುವಂಥದ್ದು. ನೀವು ಏಕ್ದಮ್ ನಾವು ಡಿಸೈನ್ ತೋರಿಸಿ ಡಿಸೈನ್ ಮಾಡಬೇಕು ಅಂದ್ರೆ ಆಗಲ್ಲ. ಮಧ್ಯೆ ಮಧ್ಯೆ ನಾನು ಹಾಕುವ ಡಿಸೈನ್ ಏನು ನಾನು ವರ್ಕ್ ಮಾಡ್ತಿರ್ತೀನೋ ಅದನ್ನು ಹಾಕ್ತಾಯಿರ್ತೀನಿ, ನಾನು ಮಿಸ್ ಮಾಡಲ್ಲ. ನಿಮ್ಗೆ ಏನು ಕಲಿಯೋಕ್ಕೆ ಅವಶ್ಯಕತೆ ಇದೆ ಖಂಡಿತವಾಗ್ಲೂ ಅವೆಲ್ಲನೂ ಹಾಕಿ ತೋರಿಸ್ತೀನಿ ಅಂತಲೇ ಹೇಳ್ತಾ ಈಗ ನೋಡಿ, ಇದನ್ನು ಈ ರೀತಿ ಈಚೆ ಕಡೆಗೆ ಎಳ್ಕೊಂಡು ಇಲ್ಲಿಂದ ಇನ್ನೇನು ಕ್ಲಿಯರ್ ಆಯ್ತಿದು, ಇಲ್ಲಿಗೆ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬಂದು ಇಲ್ಲಿಗೆ ಒಂದು ಪುನಃ ಚೈನ್ ಹಾಕ್ಕೊಂಡು ಇಲ್ಲಿಗೆ ಸಾಕು, ಇಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ಲಾಕ್ ಮಾಡೋದನ್ನು ನೋಡಿ. ನಾನು ಈಗಾಗಲೇ ನಾ ಲಾಕ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಲಾಕ್ ಆಯಿತು. ಈಗ ಏನು ಮಾಡಬೇಕು ಅಂತಂದರೆ ನೋಡಿ, ಈ ಡಿಸೈನು ಕೇಳಿದ್ರಲ್ಲ ಅದಕ್ಕೋಸ್ಕರನೇ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಎಷ್ಟು ಲುಕ್ಕು ಕೊಡುತ್ತೆ ಅಂತ ನೋಡ್ಬೋದು ನೀವು. ನೋಡಿ, ಈ ರೀತಿ ಮಾಡಿಬಿಟ್ಟು ಒಂದು ಕುಂದನ್ನು ಇಲ್ಲಾಂದರೆ ಈ ರೀತಿ ಬೀಡು, ಇಲ್ಲ ಅಂತಂದರೆ ನೀವು ಗ್ಲಾಸ್ ಕನ್ನಡಿ ಬರುತ್ತೆ ನೋಡಿ ರೌಂಡು, ಅದು ಹಾಕ್ಬೋದು. ಈಗ ಡಿಸೈನ್ ನಿಮಗೆ ಕಾಣಿಸ್ತಾ ಇದೆಯಾ? ಬೇಕಂದರೆ ಇಲ್ಲಿಂದ ನಾವು ಫ್ರೆಂಚ್ ನಾಟನ್ನು ಹಾಕ್ಬೋದು. ಮುಂದಿನ ವೀಡಿಯೋಸಲ್ಲಿ ಅದೆಲ್ಲನೂ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಈಗ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ? ನಿಮ್ಗೆ ಅನ್ನಿಸ್ತಾ ಇದೆಯಾ? ಈಗ ಇನ್ನೊಂದು ತೋರಿಸ್ಕೊಡ್ತೀನಿ. ಈಗ ಈಗ ನೋಡಿ, ಇಲ್ಲೇ ಹಾಕ್ತೀನಿ ನೋಡಿ. ಎಷ್ಟು ಗೆರೆ ಹಾಕಿ ಪುನಃ ಅಲ್ಲೊಂದು ರೌಂಡು ಈ ರೀತಿ ಒಂದು ರಿಂಗನ್ನು ಹಾಕೊಂಡು ಈಗ ನೋಡಿ ಆ್ಯಸ್ it is ಗೆರೆನ ಹಾಕಬೇಕು. ಇಲ್ಲಿ ನಾವೇನು ಮಾಡಿದ್ವಿ ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಕೆಳಗಡೆ ಗಂಟು ಬಂದಿತ್ತು, ಇಲ್ಲಿ ಮೇಲ್ಗಡೆ ಬರುತ್ತೆ ಅದು. ನೋಡಿ, ನೋಡ್ತಾ ಇದ್ದೀರಾ? ಕೆಳಗಡೆಯಿಂದ ತಗೊಂಡಿದ್ವಿ ದಾರನ, ಆದರೆ ಇಲ್ಲಿ ನೋಡ್ಬೋದು ಎರಡೂ ದಾರನ ಎಳ್ಕೋಬೇಕು. ಎಳ್ಕೊಂಡು ಈಗ ನೋಡಿ ಇಲ್ಲಿ ಇಲ್ಲಿ ಗಂಟು ಬರುತ್ತೆ, ಇದು ಮೇಲ್ಗಡೆ ಡಿಸೈನ್ ಬರುತ್ತೆ, ಇಲ್ಲಿ ಗಂಟು ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವು ಕೇಳಿದ್ರಲ್ಲ, ಅದಕ್ಕೋಸ್ಕರ ಇದನ್ನು ಯಾವ್ಯಾವ ರೀತಿಯೆಲ್ಲ ಬಳಸ್ಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಈ ಡಿಸೈನ್ನ. ಇನ್ನೂ ನಾನು ಬ್ಲೌಸ್ಗಳಲ್ಲಿ ನೀವು ಫೋಟೋ ಕೇಳಿದ್ರಿ, ನಾನು ವೀಡಿಯೋನೇ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟು ನಾನು ಏನು ಡಿಸೈನ್ ಮಾಡ್ತೀನಲ್ಲ ಅದರಲ್ಲಿ ಮಧ್ಯೆ ಮಧ್ಯೆ ಈ ಡಿಸೈನ್ಗಳು ಬರುತ್ತೆ, ಆಗ ನಾನು ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೇ ತೋರಿಸ್ಕೊಡ್ತೀನಿ. ಈಗ ನೀವು ಕೇಳಿರೋ ಪ್ರಶ್ನೆ ಪ್ರಶ್ನೆಗೆ ಇಷ್ಟು ಉತ್ತರ ಸಾಕು ಅಂತ ನಾನು ಅಂದ್ಕೊತೀನಿ. ನೋಡಿ, ಇಲ್ಲಿ ಲಾಕ್ ಮಾಡ್ಕೋಬೇಕು, ಮಾಡ್ಕೊಂಡು ಸುತ್ತ ಸರ್ಕಲಲ್ಲಿ ಬರಬೇಕಾಗತ್ತೆ. ಅದೇ ಮೇಲೆ ಇದು ಬಂದಿತ್ತು ಡಿಸೈನು, ಇದರಲ್ಲಿ ಕೆಳಗಡೆ ಬರುತ್ತೆ ನೋಡಿ. ಲಾಕನ್ನು ಮಾಡ್ಕೊಂಡು ಪಕ್ಕದಲ್ಲಿ ಒಂದು ಚೈನನ್ನು ಹಾಕಬೇಕಾಗತ್ತೆ. ಈಗ ನೋಡಿ, ಇದನ್ನು ಈ ರೀತಿ ಎಳ್ಕೊಂಡು ಪುನಃ ಹಿಂದಕ್ಕೆ ತಗೋಬೇಕಾಗತ್ತೆ. ಇದು ಡಿಸೈನು ಈ ಹಿಂದಕ್ಕೆ ತಗೊಂಡು ತಿರ್ಗಾ ಇಲ್ಲೊಂದು ನಿಮ್ಮ ಚೈನ್ ಸ್ಟಿಚ್ಚನ್ನು ಹಾಕೊಳ್ಳಿ. ಸ್ಟೈ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಪಕ್ಕದಲ್ಲೇ ನೀಟಾಗಿ ಇನ್ನೊಂದು ಚೈನನ್ನು ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ಅಲ್ಲೊಂದು ಲಾಕ್ ಮಾಡ್ಕೋಬೇಕು ನೋಡಿ. ಲಾಕ್ ಮಾಡ್ಕೊಂಡು ಈ ರೀತಿ ಈ ಹಿಂದಕ್ಕೆ ವಾಪಸ್ ಈ ರೀತಿ ಎಳ್ಕೋಬೇಕು. ಪಕ್ಕದಲ್ಲಿ ಇದನ್ನು ನೋಡಿ ಇನ್ನೊಂದು ಚೈನ್ ತಗೊಳ್ಳೋಣ. ತಗೊಂಡು ಇಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಬೇಕಂದರೆ ನೀವು ಹತ್ತತ್ರಕ್ಕೆ ಹಾಕೋಬೋದು, ಇದು ದೂರ ದೂರಕ್ಕೆ ಹಾಕಂದ್ರೂ ಚೆನ್ನಾಗೇ ಕಾಣಿಸುತ್ತೆ ನೋಡಿ. ಚೆನ್ನಾಗಿ ತಿರ್ಗಾ ಪುನಃ ವಾಪಸ್ ಇಲ್ಲಿಗೆ ತಂದು ಇದನ್ನು ಲಾಕನ್ನು ಮಾಡ್ಕೋಬೇಕು. ಪುನಃ ಇನ್ನೊಂದು ಗೆರೆ ಹಾಕಿ ಲೈನನ್ನು ಎಳ್ಕೊಂಡು ನೋಡಿ ಇಲ್ಲಿ ನೋಡಿ, ಈಗ ಇದನ್ನು ಎಳ್ಕೋಬೇಕು ನೋಡಿ. ಹಿಂಗೇನು ಕರೆಕ್ಟ್ ಬಂದಿಲ್ಲ ಅಂದಾಗ ಅದನ್ನು ತೆಗೆದುಬಿಡಿ. ಈಗ ನೋಡಿ, ಇದನ್ನು ಈ ಕಡೆ ಎಳ್ಕೊಂಡು ಪುನಃ ಮೇಲ್ಗಡೆ ಒಂದು ಚೈನನ್ನು ತಗೊಳ್ಳೋಣ. ಪುನಃ ಕೆಳಗಡೆ ಬಂದು ಅದು ಲಾಕ್ ಆಗುತ್ತೆ ನೋಡಿ. ಹಾಕೊಂಡು ಫುಲ್ಲು ಇದು ಫಿನಿಶಿಂಗ್ ಕೊಡಬೇಕಲ್ಲ. ಈಗ ನೋಡಿ, ಈಗ ಈಗ ನೋಡಿ, ಈಗ ಎಲ್ಲ ಪುನಃ ತಂದು ಇಲ್ಲೇ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ಇದಕ್ಕೆ ನಾವು ಲಾಕನ್ನು ಹಾಕೊಳ್ಳೋಣ. ಲಾಕ್ ಹಾಕೊಂಡು ಮಧ್ಯಕ್ಕೆ ನಾನು ಇದನ್ನು ಯಾವ ರೀತಿ ಈಗ ನೋಡಿ, ಇದನ್ನು ಲಾಕನ್ನು ತೋರಿಸಿದ್ದೀನಲ್ಲ, ಈ ರೀತಿ ಲಾಕನ್ನು ಹಾಕಬೇಕಾಗತ್ತೆ. ಆಯಿತು, ಲಾಕ್ ಹಾಕಿದ್ಮೇಲೆ ಪುನಃ ಇದು ಆ್ಯಸ್ it is ಇದನ್ನು ಗಮ್ಮನ್ನು ಹಾಕ್ಬಿಟ್ಟು ಗಮ್ಮನ್ನು ಹಾಕಿ ಈಗ ನೋಡಿ, ಏನು ಗಮ್ ಹಾಕಿದ್ನಲ್ಲ ಅದಕ್ಕೆ ನಾನು ಇದನ್ನು ಈ ರೀತಿ ಅಂಟಿಸ್ಕೊಳ್ಳೋದು. ಇಲ್ಲಿ ಎರಡರಲ್ಲಿ ಏನು ವ್ಯತ್ಯಾಸ ಅಂತ ಕೇಳ್ತೀರಾ ನೀವು. ಇಲ್ಲಿ ನೋಡಿ, ಡಿಸೈನ್ ನಮಗೇನು ಬಟನ್ ಹೋಲಲ್ಲಿ ಗಂಟುಗಳು ಬರುತ್ತೆ, ಡಿಸೈನ್ ಬರುತ್ತೆ ನೋಡಿ, ಅದು ಸರ್ಕಲಲ್ಲಿ ಬಂದಿದೆ. ಅದೇ ರಿವರ್ಸ್ ಆಗಿ ನಮಗೆ ಮಧ್ಯೆ ಬಂದಿರುವಂಥದ್ದು ಸುತ್ತ ಬಂದಿದೆ, ಸುತ್ತ ಬಂದಿರುವಂಥ ಡಿಸೈನು ಮಧ್ಯೆ ಬಂದಿದೆ. ಇದು ಒಂದು ಡಿಸೈನನ್ನು ನಾವು ಮಾಡ್ಕೋಬೋದು, ನಂತರ ಇದು ಒಂದು ಡಿಸೈನನ್ನು ನಾವು ಮಾಡ್ಕೋಬೋದು. ಇದನ್ನು ನಾವು ನಾವು ಸ್ಲೀವ್ಸ್ಗಾದರೂ ಕೊಟ್ಕೋಬೋದು. ಸೈಡಲ್ಲಿ ಏನು ಬರುತ್ತೆ ನೋಡಿ, ಏನಂತಾರೆ ಬಾರ್ಡರ್ ಬರುತ್ತೆ ನೋಡಿ, ಬಾರ್ಡರ್ ರೀತಿಯಲ್ಲಿ ಹಾಗಾದರೂ ಕೊಟ್ಕೋಬೋದು. ನೋಡಿ, ಇದನ್ನು ಸ್ವಲ್ಪ ಸಿಕ್ ಚಿಕ್ಕ ಸೈಜಲ್ಲಿ ಹಾಕಿದ್ದೀನಿ, ಇದನ್ನು ದೊಡ್ಡ ದೊಡ್ಡ ಸೈಜಲ್ಲಿ ಹಾಕಿದ್ದೀನಿ. ನಿಮ್ಗೆ ಯಾವುದು ಕಂಫರ್ಟಬಲು, ಯಾವುದು ನಿಮಗೆ ಕರೆಕ್ಟಾಗಿ ಅನಿಸುತ್ತೆ, ನಿಮಗೆ ಡಿಸೈನು ಕರೆಕ್ಟಾಗಿ ಕಂಫರ್ಟಬ ಕಂಫರ್ಟಬಲಾಗಿ ಬರುತ್ತೆ, ಅದನ್ನು ನೀವು ಡಿಸೈನನ್ನು ಮಾಡ್ಕೋಬೋದು. ಇನ್ನೂ ಸುಮಾರು ಡಿಸೈನನ್ನು ಇದನ್ನು ಮಾಡ್ಬೋದು. ನಾನು ಉದಾಹರಣೆಗೆ ಇದು ಕೊಟ್ಟಿದ್ದೀನಿ. ನಾನು ಬ್ಲೌಸನ್ನು ಡಿಸೈನ್ ಮಾಡುವಾಗ ಖಂಡಿತವಾಗ್ಲೂ ನಾನು ಎಲ್ಲನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ನಮ್ಮ ವೀಡಿಯೋಸನ್ನು ಫಾಲೋ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ಬೇಸಿಕ್ ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you friends.